Good morning friends. YouTube start ಮಾಡಿದಾಗಿಂದ ನನ್ನ ಮಗಳು ಫೋನ್ ಇಟ್ಕೊಂಡು ನನ್ನ ಹಿಂದೆ ಹಿಂದೆಯೇ ಓಡಾಡ್ತಾ ಇರ್ತಾಳೆ, ನಾನು ಏನು ವೀಡಿಯೋ ಮಾಡಬೇಕು, ಏನು ವೀಡಿಯೋ ಮಾಡಬೇಕು ಅಂತ. ಬೆಳಗ್ಗೆ ಎದ್ದು ಬಾಗಿಲು ತೊಳೆದು ರಂಗೋಲಿ ಹಾಕಿ ಮತ್ತು ಬಾಗಿಲಿಗೆ ಅರಿಶಿನ ಕುಂಕುಮ ಹಚ್ಚಿ ತುಳಸಿ ಪಾಟ್ ಯಾಕೆ ಮೇಲೆ ಇಟ್ಟಿದ್ದೀನಿ ಅಂದರೆ, ಕೆಳಗಡೆ ಇಟ್ಟರೆ ನನ್ನ ಮಕ್ಕಳು ಶೂ ಎಲ್ಲ ತಂದು ಅದ್ರ ಪಕ್ಕದಲ್ಲೇ ಬಿಡ್ತಿರ್ತಾರೆ. ಹಂಗಾಗಿ ಎತ್ತು ಕಿಟಕೀಲಿ ಇಟ್ಕೊಂಡಿದ್ದೀನಿ ನಾನು. ಪೇಂಟಲ್ಲಿ ಬಿಟ್ಟಿದ್ದೀನಿ ರಂಗೋಲಿ, ಆದರೂ ಪೇಂಟಲ್ಲಿ ಬಿಡಬಾರ್ದು ಅಂತ ಅಂತಾರೆ. ಅದಕ್ಕೋಸ್ಕರ ಡೈಲಿ ರಂಗೋಲಿ ಪುಡಿಲೂ ರಂಗೋಲಿ ಹಾಕ್ತಿರ್ತೀನಿ. ಮಕ್ಕಳಿಗೆ ಸ್ಕೂಲಿಗೆ ಟೈಮ್ ಆಯ್ತಲ್ವ, ಹಂಗಾಗಿ ಬೇಗ ತಿಂಡಿ ಮಾಡಬೇಕು. ಚಟ್ನಿ ಮಾಡ್ತಾಯಿದ್ದೀನಿ, ರೊಟ್ಟಿ ಮತ್ತು ಚಟ್ನಿ. ಅದಕ್ಕೆ ಒಂದು ಕಪ್ ಕಾಯಿ ತುರಿ, ಸ್ವಲ್ಪ ಹುಣಸೆಹಣ್ಣು, ಒಂದು ಎರಡು ಅಥವಾ ಮೂರು ಎಸಳು ಬೆಳ್ಳುಳ್ಳಿ, ಸ್ವಲ್ಪ ಕೊತ್ತಂಬರಿ, ಪುದೀನ ಹಾಕಿ ನಮಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟು ಉಪ್ಪು ಹಾಕಿ, ಅಂದರೆ ಮತ್ತೆ ಅದಕ್ಕೆ ಕಡಲೆ ಬೀಜ, ಕಡಲೆ ಎಲ್ಲ ಹಾಕ್ತೀನಿ. ಅದಕ್ಕೋಸ್ಕರ ಅದನ್ನು ಸ್ವಲ್ಪ ಸ್ವಲ್ಪ ದಪ್ಪ ದಪ್ಪ ರುಬ್ಬಿದ್ದೀನಿ. ಅದಕ್ಕೆ ಇವಾಗ ಕಡಲೆ ಮತ್ತು ಹುರಿದಿಟ್ಕೊಂಡಿರೋದು ಒಂದು ಅರ್ಧ ಕಪ್ ಆಗೋಷ್ಟು ಕಡಲೆ ಬೀಜ, ಅದ್ರ ಜೊತೆಯಲ್ಲಿ ಹಸಿಮೆಣ್ಸಿನ್ಕಾಯಿ ಮತ್ತು ಕರಿಬೇವು ಅಷ್ಟನ್ನು ಸೇರಿಸಿ ಹುರ್ಕೊಂಡಿದ್ದೀನಿ. ಸಿಪ್ಪೆ ತೆಗೆಯಲ್ಲ, ಯಾಕೆ ಅಂದರೆ ಸಿಪ್ಪೆನೇ ಆರೋಗ್ಯಕ್ಕೆ ಒಳ್ಳೆಯದು ಅಂತ ಹೇಳ್ತಾರೆ, ಅದಕ್ಕೋಸ್ಕರ ಸಿಪ್ಪೆ ತೆಗೆದಿಲ್ಲ ನಾನು. ಅಷ್ಟು ಹಾಕಿ ಸ್ವಲ್ಪ ನೀರು ಹಾಕಿ ಮತ್ತೆ ಗ್ರೈಂಡ್ ಮಾಡ್ಕೊಬೇಕು. ಚಟ್ನಿ ರೆಡಿಯಾಗಿದೆ. ಅದಕ್ಕೆ ಸ್ವಲ್ಪ ಒಗ್ಗರಣೆ ಹಾಕ್ಬೇಕು ಇವಾಗ. ಅದಕ್ಕೆ ಎಣ್ಣೆ ಮತ್ತು ಸಾಸಿವೆ, ಒಂದು ಕಾಲು ಚಮಚದಷ್ಟು ಜೀರಿಗೆ, ಒಂದು ಕಾಲು ಚಮಚದಷ್ಟು ಉದ್ದಿನಬೇಳೆ ಹಾಕ್ತೀನಿ. ಯಾಕಂದರೆ ಅದು ಬಾಯಲ್ಲಿ ಸಿಕ್ಕರೆ ಚೆನ್ನಾಗಿರುತ್ತೆ ಟೇಸ್ಟು ಅಂತಂದ್ಬಿಟ್ಟು.
ಹೆಂಗಿಂದ?
ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದೇ ಒಂದು ಒಣಮೆಣಸಿನ್ಕಾಯಿ ಹಾಕ್ಬಿಟ್ಟು ಅದನ್ನು ಚಟ್ನಿಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಹಾಕೋದು ಏನಕ್ಕಪ್ಪ ಅಂದರೆ ಬೇಗ ಚಟ್ನಿ ಹಾಳಾಗಬಾರ್ದು ಅಂತಂದ್ಬಿಟ್ಟು ಹಾಕ್ತಾರೆ, ಮತ್ತು ಫ್ಲೇವರು ಚೆನ್ನಾಗಿರುತ್ತೆ ಅಂತ ಹಾಕ್ತಾರೆ ಒಗ್ಗರಣೆ ಹಾಕಿದ್ರೆ. ಅದನ್ನು ಇವಾಗ ಚಟ್ನಿಗೆ ಹಾಕ್ತಾಯಿದ್ದೀನಿ. ಒಗ್ಗರಣೆ ಟೇಸ್ಟ್ ಚೆನ್ನಾಗಿರುತ್ತೆ. ರೊಟ್ಟಿಗೆ ಇವಾಗ ನಾನು ಒಂದು ಕಪ್ಪು ರೈಸ್ ಅನ್ನ ಮತ್ತು ಒಂದು ಕಪ್ ಆಗೋಷ್ಟು ಸಣ್ಣಗೆ ಹೆಚ್ಚಿಟ್ಕೊಂಡಿರೋಂಥ ಈರುಳ್ಳಿ. ನಾನಿಲ್ಲಿ ಎರಡು ಈರುಳ್ಳಿ ಹೆಚ್ಕೊಂಡಿದ್ದೀನಿ ಮೀಡಿಯಮ್ ಸೈಜ್ದು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಚ್ಕೊಂಡು ಹಾಕ್ಕೊಬೋದು.
ಮತ್ತು ಈ ಕೊತ್ತಂಬರಿ ಸೊಪ್ಪು, ಪುದೀನ, ಕರಿಬೇವು, ಮೆಂತ್ಯ ಅಷ್ಟನ್ನು ತೊಳೆದ್ಬಿಟ್ಟು ಸಣ್ಣಗೆ ಹೆಚ್ಚಿಬಿಟ್ಟು ಹಾಕಿದ್ದೀನಿ. ಬೇರೆ ಸೊಪ್ಪನ್ನು ಹಾಕ್ಕೊಬೋದು, ನಮ್ಮ ಮನೇಲಿ ಇದ್ದಿದ್ದು ಹಾಕಿದ್ದೀನಿ ನಾನು. ಮತ್ತು ಇದಕ್ಕೆ ಇವಾಗ ಅಕ್ಕಿ ಹಿಟ್ಟು ಹಾಕಬೇಕು. ನಾನೊಂದು ಎರಡರಿಂದ ಮೂರು ಕಪ್ ಅಕ್ಕಿ ಹಿಟ್ಟು ಹಾಕ್ತೀನಿ. ಕೆಲವರು ಇದಕ್ಕೆ ಸ್ವಲ್ಪ ಬಿಸಿನೀರು ಹಾಕಿ ಬೆಚ್ಚಗಿರೋ ನೀರು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾರೆ. ನಾವೇನು ಬಿಸಿ ನೀರು ಹಾಕ್ತಾಯಿಲ್ಲ, ತಣ್ಣೀರಲ್ಲೇ ಕಲಿಸ್ತಾ ಇದ್ದೀನಿ. ಅದನ್ನೆಲ್ಲ ಮೊದಲು ಚೆನ್ನಾಗಿ ಕಲಿಸ್ಕೊಬೇಕು. ಉಪ್ಪು ಉಪ್ಪೆಲ್ಲ ಆ ಕಡೆ ಹಾಕಬೇಕಲ್ವ, ಹಂಗಾಗಿ. ಮತ್ತು ನೀರು ಹಾಕಿ ತುಂಬ ತೆಳ್ಳಗೆ ಕಲಿಸ್ಬಾರ್ದು, ರೊಟ್ಟಿ ತಟ್ಟೋದಕ್ಕೆ ಬರೋಲ್ಲ. ಸ್ವಲ್ಪ ಗಟ್ಟಿಯಾಗಿ ಕಲಿಸ್ಕೊಳ್ಳಿ. ಗಟ್ಟಿ ಅಂದರೆ ತುಂಬ ಗಟ್ಟಿಯಾಗೇನಲ್ಲ, ಮೀಡಿಯಮ್ ನೋಡ್ಕೊಂಡು ಕಲಿಸ್ಕೊಳ್ಳಿ.
ನಿನ್ನ ಕೈ ತುಂಬ ಬರೀ ನರಗಳೇ ಕಣೆ.
ರೈಸ್ ಹಾಕಿರೋದ್ರಿಂದ ರೊಟ್ಟಿ ಮೆತ್ತಗೆ ಬರ್ ಬರುತ್ತೆ, ಚೆನ್ನಾಗಿರುತ್ತೆ.
ಹ್ಞೂ
ಮತ್ತು ಅದನ್ನು ಕವರ್ ಮೇಲೆ, ಎಣ್ಣೆ ಕವರ್ ಬರುತ್ತಲ್ಲ, ಆ ಕವರ್ ಮೇಲೆ
ಮಾ,
ಹ್ಞೂ.
ತಟ್ತಾಯಿದ್ದೀನಿ ನಾನು.
ನನ್ನ ರಬ್ಬರ್ ನಾನು ಯಾವಾಗಲೂ ಹಾಕೊಂತೀನಿ, ಅದನ್ನೇ ಕೊಡ್ಸ್ಬಿಡು.
ಅದ್ರ ಮೇಲೆ ತಟ್ಬಿಟ್ಟು ಹಾಕಿ ಬೇಯಿಸಿ. ಅದ್ರ ಮೇಲೆ ಒಂದು ಸ್ಪೂನ್ ಎಣ್ಣೆ ಹಾಕಿ. ಕೆಲವರು ತುಪ್ಪ ಹಾಕ್ತಾರೆ, ನಾವು ಎಣ್ಣೆನೇ ಹಾಕ್ತಾಯಿದ್ದೀನಿ. ಅದ್ರ ಮೇಲೆ ಪ್ಲೇಟ್ ಮುಚ್ಚಿದ್ರೆ ಸ್ವಲ್ಪ ಮೆತ್ತಗೆ ಮೆತ್ತಗೂ ಇರುತ್ತೆ ಮತ್ತು ಬೇಗ ಬೇಯುತ್ತೆ ಅಂತ ಅಷ್ಟೆ. ರೊಟ್ಟಿ ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ ಅಂದ್ಬಿಟ್ಟು ಎರಡೂ ಸೈಡು ಸ್ವಲ್ಪ ಚೆನ್ನಾಗಿ ಬೇಯಿಸ್ಬೇಕು. ಇವಾಗ ರೆಡಿ ಆಯಿತು. ನನ್ನ ಮಕ್ಳಿಗೆ ಟೈಮ್ ಆಯ್ತಲ್ವ, ತುಪ್ಪ ಅಂದರೆ ಅವ್ರಿಗಿಷ್ಟ, ಹಂಗಾಗಿ ಅವ್ರಿಗೆ. ತಿಂಡಿ ಅಂತೂ ಆಯಿತು. ಸ್ಕೂಲಿಗೆ ಇವಾಗ ಸ್ಕೂಲಿಗೆ ರೆಡಿ ಆಗಿದ್ದಾರೆ, ಸ್ಕೂಲಿಗೆ ಬಿಟ್ಟು ಬರಬೇಕು. ಮಳೆ ಎಲ್ಲ ಮಳೆ ತುಂಬ ಬಂದು ರೋಡಲ್ಲೆಲ್ಲ ಕೆಸರು, ವೈಟ್ ಶೂ ಎಲ್ಲ ಕೆಸರಾಗ್ಬಿಟ್ಟಿದೆ. ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗ್ತೀನಿ ನಿಮಗೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ. ನನ್ನ ಮಗಳು ಬಾಯ್ ಮಾಡ್ತಾವಳೆ. ಓಕೆ, ಬಾಯ್ ಬಾಯ್ ಫ್ರೆಂಡ್ಸ್.